ಹಾಯ್ ಹಲೋ ಫ್ರೆಂಡ್ಸ್, ನೋಡ್ರಿ ನಾವು ಇವತ್ತು ನನ್ನ ಮಗಳು ಏನೋ ಸ್ಪೆಷಲ್ ಮೊಮೊಸ್ ಮಾಡಮ್ಮ ಅಂಥೇಳಿ ಎಲ್ಲ ಥರ ಉಳ್ಳಾಗಡ್ಡಿ, ಟಮಾಟಿ, ಮೆಣ್ಸಿನ್ಕಾಯಿ ಸಣ್ಣಗೆ ಪೇಸ್ಟ್ ಮಾಡಿ ಹಾಕಿದ್ದೇವೆ ರೀ. ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ, ಕರಿಬೇವು ಎಲ್ಲ ಗರಂ ಮಸಾಲ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇವೆ ರೀ ಸ್ವಲ್ಪ ಸಣ್ಣಗೆ. ಇದು ಗೋಧಿ ಹಿಟ್ಟು ನಾದ್ಕೊಂಡು ಸ್ವಲ್ಪ ಗಟ್ಟಿ ನಾದ್ಕೋಬೇಕು ರೀ. ಅದ್ರಾಗೆ ನಾದ್ಕೊಂಡು ಈ ಥರ ನಾವು ಹಳ್ಳಿ ಕಡೆ ಹೆಂಗೆ ಕೊಬ್ಬರಿ ಹಿಟ್ಟು ಕಡುಬರಲ್ಲಿ, ಹೂರಣ ಗಡಬರಲ್ಲಿ ಹೆಂಗೆ ತುಂಬ್ಕೋತೀವಿ ಆ ಥರ ತುಂಬ್ಕೊಂಡ್ಲಕ್ಕಿ ಮೊಮೊಸ್ ಹತ್ರಿ. ನಾ ಅಂತೂ ಒಮ್ಮೆ ಮಾಡಿದ್ದಿಲ್ಲ, ಈಕಿ ಮಾಡೋಣ ಅಂಥೇಳಿ ಮಾಡ್ಲಕತ್ತಳು ನೋಡಿರಿ. ಮೊಮೊಸ್ ಮಾಡಕತ್ತೇವಿ. ಅಲ್ಲಿ ಇಸು ಮಾಡಿಟ್ಟಾಳ, ಹಿಟ್ಟು ಮಾಡಕತ್ತಾಳ ನೋಡಿರಿ. ಹಿಂಗೆ ನಾನೇ ಮಾಡಿಲ್ಲ, ಈಕಿ ಮೊಮೊಸ್ ಹತ್ರ ನೋಡಿರಿ ಇವು. ಅಂದ್ರೆ ಬೇಕ್ರಿ ಒಳಗೆ ಒಂಥರ ಏನಂದ್ರೆ ವೆಜ್ ಪಪ್ ಗತೆ ಬರ್ತಾವಲ್ಲ ರೀ, ಅದೇ ಥರನ ನೋಡಿರಿ ಮನ್ಯಾಗ ಮೊಮೊಸ್ ಹತ್ರ ಮಾಡ್ಕೊಂಡು ತಿನ್ಬೋದು. ವೆಜ್ ಪಪ್ ತಿಂದ ಥರನೇ ಅನ್ನಿಸ್ತೈತಿ. ಅದು ಮೈದಾ ಇರ್ತದೆ, ಮಿಕ್ಸ್ ಇರ್ತದೆ, ತಿನ್ನಬಾರ್ದು. ಅದಾಗಿಂದ ಊಟ ಗೀಟ ಮಾಡ್ಕೊಂಡೆವು, ಎಲ್ಲ ಮಾಡಿದೆವು. ನನ್ನ ಮಗಳು ಮಮ್ಮಿ ಹೊರಗಡೆ ಯಾಕೆ ಮೋಪೆ ತರ್ತೀರಿ, ಮನ್ಯಾಗ ಮಾಡೋಣ ಅಂಥೇಳಿ ಕಲರ್ ಪೆನ್ನ ಕಲರ್ ಪೇಪರ್ ತಂದಾಳ್ರಿ. ವೈಟ, ಪಿಂಕ, ಇನ್ನೊಂದು ಕಲರ್ ಬ್ಲೂ ಕಲರ್ ಐತ್ರಿ ನೋಡಿರಿ. ಈಕೆ ಹೆಂಗೆ ಹೇಳಕತ್ತಾಳ ನೋಡ್ರಿ. ನೋಡ್ರಿ ಹೆಂಗೆ ಮಕ್ಕೊಂಡಾರ ನೋಡ್ರಿ ಅವ್ರ ಅಕ್ಕ ಮಾಡೋದು. ಸೈಲೆಂಟಾಗಿ ಸುಮ್ಮ ಕುಂದ್ರಿ ಅನ್ನೋಣ, ಆಕೆ ಮಾಡೋದು ನೋಡ್ಕೋತ ಹೆಂಗೆ ಮಕ್ಕೊಂಡಾರ ನೋಡ್ರಿ ಇಲ್ಲಿ. ನೋಡ್ರಿ ಕಲರ್ ಪೇಪರ್ ತೋರಿಸ್ತಾರ ನೋಡ್ರಿ. ನೋಡ್ರಿ ಆಕಿನೂ ಸಣ್ಣಾಕಿನೂ ಎದ್ದಳು ಹಾಗೆ. ಆಕಿ ಏನಾರ ಮಾಡಕತ್ರ ಸುಮ್ಮನೆ ಕುಂದ್ರಂಗಿಲ್ಲ ರೀ, ಮಾಡ್ಬೇಕಂತೇಳಿ ಅಂದ್ರೆ ಅವರು ತಾವು ಕೈ ಆಡ್ಸ್ಕೋತ ಎಲ್ಲ ಒಂದೊಂದು ಸಲ ವೇಸ್ಟ್ನು ಮಾಡಿರ್ತಾರೆ ರೀ, ಬೈಸ್ಕೋತಾರೆ ಆಕಿನ ಕೈಲೇ. ನೋಡಿರಿ ಹೆಂಗೆ ನಡ್ಬರ್ಕ್ ತರ್ತಾರೆ ನೋಡ್ರಿ. ಮೋಪೆ ಮಾಡ್ತೇವೆ ರೀ ನಾವು, ಆದಷ್ಟು ಹೆಲ್ಪ್ ಮಾಡ್ತೇವೆ ತಿಳಿದಟ್ಟು. ಮಾಡಮ್ ಬರ್ರಿ. ಹೆಂಗೆ ಮಾಡಕತ್ತಾಳ ನಾವು ಮಾಡಂಬ್ರತ ಕೈ ಕಲ್ಸಮ್ಮು. ಒಬ್ರಕ್ಕಿಂತ ಇಬ್ಬರು ಲೇಸತ್ತ. ನಾವು ತಿಳಿದಟ್ಟು ಕೈಗೂಡ್ಸ್ಕೊಬೇಕತ್ತೀವಿ ನೋಡ್ರಿ. ಏನೋ ಹೂವು ಸಣ್ಣನ ಹೂವು ಕುಂಚ ಮಾಡ್ಕೊಕತ್ತಾಳ. ಸುಮ್ಮನೆ ಹೊರಗಡೆ ತರಮವ ಅಂದ್ರೆ ಆಕಿ ಮನೆಗೆ ಮಾಡಮ್ಮ ಮಮ್ಮಿ ಅಂತಂದಳು. ನನಗೆ ಒಂದು ಕೆಲಸ ಕೊಟ್ಟಿದ್ದಳು ರೀ, ನಾನು ಮಾಡಕತ್ತಿದ್ದೆ. ಇವು ಈ ಥರ ಮಾಡಿ ಆಕಿಗೆ ಮುಂದೆ ಕೊಟ್ಟಿದ್ದೇವೆ ನೋಡ್ರಿ ನಾವು. ಹಿಂಗಿಷ್ಟು ಗಮ್ ಹಚ್ಚಿ ಹಿಂಗೆ ಇಷ್ಟು ಮಾಡಿಕೆ ಬಿಡೋದು. ಆಕಿ ಅಂಟಿಸ್ಲಿಕತ್ತಾಳ್ರಿ ಅವಕ್ಕೆ ಹಾಗೆ. ಆಕಿ ಏನು ಮಾಡಿಕೊಟ್ಟಿದ್ನಲ್ರಿ ನೋಡು ಹೆಂಗೆ ಅಂಟಿಸ್ಯಾವ ನೋಡ್ರಿ. ಇದೇ ಥರ ಮಾಡಿಕೊಂಡು ಅದಕ್ಕೆ ಗಮ್ ಹಚ್ಚಿ ಅಂಟಿಸಿ ರೌಂಡ್ ಎಲ್ಲ ಅಂಟಿಸ್ಕೊಂಡು.
ಸೊ ಫ್ರೆಂಡ್ಸ್, ಅಂತೂ ಇಂತೂ ನಾವು ಮೋಪೆ ರೆಡಿ ಮಾಡಿದ್ವಿ. ಇಲ್ಲಿ ನೋಡಿ.
ಏನು ಹೇಳತ್ತಾರ ನೋಡ್ರಿ ಅವ್ರು.
ನಾನು ನೋಡ್ರಿ, ನಾನು ತೋರಿಸ್ರಿ.
ನೋಡ್ರಿ, ಮೋಪೆ ಮಾಡೀವಿ, ಕಂಪ್ಲೀಟ್ ಆಗೈತಿ ನೋಡ್ರಿ.
ಏ ಡಾಕ್ಟ್ರಿ, ಡಾಕ್ಟರ್, ಡಾಕ್ಟರ್.
ಹೆಂಗಾಗ್ಯದ ಕಮೆಂಟ್ ಮಾಡಿ.
ಇದಾಗ ಒದ್ದಾಡತ್ತೈತೆ ನೋಡಲ್ಲ.
ಯಾಕ?
ಹೇಳಕ್ಕ.
ಸೂಪರ್.
ಬರ್ರಿ ನೋಡಿ, ನಗದ ನೋಡಿ.
ಇವು ಹೊಡಿತಾರ ಇಬ್ರು
I I I. ಉಯ್ಯೋ ಅಯ್ಯೋ ಅಯ್ಯೋ.
ಹಲೋ ಫ್ರೆಂಡ್ಸ್, ಎಲ್ಲರೂ ಏನು ಮಾಡತ್ತೀರಿ? ನಮ್ಮ ಮನ್ಯಾಗ ಸದಾ ಯಾರೂ ಇಲ್ಲ, ನಾ ಒಬ್ಬಾಕಿನೇ ಇದ್ದೀನಿ. ಅವರು ನನಗೆ ಬಾಗಿಲು ಹಾಕಿಬಿಟ್ಟು ಹೋಗ್ಬಿಟ್ಟಾರೆ ನೋಡ್ರಿ. ಹೊರಗೆ ಗ್ರೌಂಡಿಗೆ ಹೋಗ್ಯಾರ ಅವ್ರು ನನ್ನ ಬಿಟ್ಟು. ಟೈಮ್ 9 ಆಗೈತಿ. ನನಗೊಬ್ಬಾಕಿಗೆ ಬಿಟ್ಟು ಮನ್ಯಾಗ ಹೋಗ್ಬಿಟ್ರ ಊಟ ಮಾಡಿಬಿಟ್ಟು. ನಮ್ಮ ತಂಗಿ ಗುಲಾಬ್ ಜಾಮೂನ್ ಪ್ಯಾಕೆಟ್ ಕೊಟ್ಟಾಗ ಅಕ್ಕ ಗುಲಾಬ್ ಜಾಮೂನ್ ಮಾಡತ್ರಿಕಿ ತಿರ್ಗಾಡ್ಕೋತ ಅವ್ರು ಹೋಗೋದು ಹೋಗ್ಕಾರ ನನಗೆ ಗುಲಾಬ್ ಜಾಮೂನ್ ಮಾಡು, ಅದು ಮಾಡು, ಹಿಟ್ಟು ಅದು ಬರೀ ಇದು ಗುಲಾಬ್ ಜಾಮೂನ್ ಎಲ್ಲ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬಿಟ್ರು. ಹಿಂಗಾಗ್ಬಾರ್ದಿತ್ತು. ಗುಲಾಬ್ ಜಾಮೂನ್ ಮಾಡು ಬರ್ರಿ.
ಬರ್ರಿ ನೋಡ್ರಿ, ನಾವು ಹಿಟ್ಟು ಸೋಸ್ಕೊಳಮ್ರತ. ಇದು ಗುಲಾಬ್ ಜಾಮೂನ್ ಮಾಡಕತ್ತಾಳ್ರಿ. ಹಬ್ಬಕ್ಕೆ ಮಮ್ಮಿ ಗುಲಾಬ್ ಜಾಮೂನ್ ಮಾಡಮ್ ಮಮ್ಮಿ ಸ್ವೀಟ್ ಅಂತೇಳಿ ಗುಲಾಬ್ ಜಾಮೂನ್ ಮಾಡ್ದೇವ್ರಿ ಒಂದು ಪ್ಯಾಕೆಟ. ನೋಡ್ರಿ ಹೆಂಗೆ ಮಾಡ್ತಾಳೆ, ನಾನೇ ಮಾಡ್ತೀನಿ ಮಮ್ಮಿ ಅಂತೇಳಿ ಮಾಡ್ಲಕತ್ತಳು. ನಾವು ಹೊರಗಡೆ ಹೋಗಿದ್ದೇವ್ರಿ ಆಕಿಗೆ ಬಿಟ್ಟು ಗುಲಾಬ್ ಜಾಮೂನ್ ಮಾಡವ ಅಂತೇಳಿ. ನೋಡ್ರಿ, ಸೋಸ್ಬಾರ್ದ್ರಿ ಅದು, ಸೋಸ್ಲಿಕತ್ತಾಳ ಆಕಿ. ಸೋಸಿ ಮಾಡಬೇಕು ತೈಕೆ ಸೋಸಿ ಮಾಡಾಕತ್ತಾಳ. ನಾನು ಸೋಸ್ಲಿಲ್ಲ ಅಂದ್ರೆ ನಡೀತದವ ಅಂತಂದಿದ್ದೆ. ಆಕೆ ಎಲ್ಲ ಸೋಸ್ಕೋಕತ್ತಾಳ ನೋಡ್ರಿ. ಅದು ಮೆತ್ತಗಿರ್ತದೆ, ಹಂಗಾಗಿ ಸೋಸ್ಕೊಂಡ್ರೆ ಚಾಣ್ಯಾಗ ಇಳಿಯಂಗಿಲ್ಲ. ಅದ್ರಾಗ ಪಿಟ್ಟ ಚಾಣಿ ತೊಗೊಂಡಾಳ ನೋಡ್ರಿ, ಸೋಸ್ಕೋತಾಳ.
ಸೊ ಫ್ರೆಂಡ್ಸ್, ಇಲ್ಲಿ ಸದ್ಯ ಹಿಟ್ಟು ಸೋಸ್ಕೊಂಡೀನಿ. ಏನೂ ಇದ್ದಿದ್ದಿಲ್ಲ ಅದ್ರಾಗ. ಇಷ್ಟಾಯ್ತು ನೋಡಿರಿ ಒಂದು ಪ್ಯಾಕೆಟ್. ತಿನ್ನೋಕ್ಕೆ ಜಾಸ್ತಿ ನಾನೇ ಒಬ್ಬಾಕಿ ನಮ್ಮ ಮನ್ಯಾಗ. ಇನ್ನೂ ಭಾಳ ಇದರಲ್ಲಿ ಮಾಡ್ಬೇಕಂತ ಹೇಳಿ ಬಂದೆ, ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲಾಗೈತಿ. ಒಂದು ಅಳತೆ MTR gulab jamun ಮಿಕ್ಸ್ನೊಂದಿಗೆ 1/4 ಅಳತೆಯ ನೀರನ್ನು ಸೇರಿಸಿ ಮುದವಾಗಿ ನಾದಿಕೊಳ್ಳಿ. 5 ನಿಮಿಷ ಪಕ್ಕಕ್ಕಿಡಿ. 2 ಮತ್ತೇನು ಹಾಕೋದಿಲ್ಲ, ಬರೀ ನೀರಷ್ಟೇ ಹಾಕಿ ಮಾಡೋದು. ಮಾಡಂಬರ್ರಿ. ಇದು ನೀರು ಎಲ್ಲ ತೆಗೆದಿಡ ನಮ್ಮ ಅಸ್ತ್ರ.
ಲಾಸ್ಟ್ ಟೈಮ ಹೀಗೆ ಮಾಡಿ ನಾದಕ್ಕೆ ಹೋಗೀನಿ, ಫುಲ್ಲು ಅಳಸು ಮಾಡಿಬಿಟ್ಟಿದೆ. ನಮ್ಮ ಮಮ್ಮಿ ಕೈಲೇ ಬೇಯಿಸ್ಕೊಂಡಿದ್ದೆ ಅವಾಗ. ಸ್ವಲ್ಪ ನೀರು ಹಾಕಿದ್ರೆ ಎಷ್ಟೆಲ್ಲ ಗಟ್ಟಿ ಆಗ್ಬಿಡ್ತಿದ್ದು. ನಂಗೆ ಗುಲಾಬ್ ಜಾಮೂನ್ ಅಂದ್ರೆ ಫೇವ್ರೇಟ್. ನಿಮ್ಗೆ ಸ್ವೀಟ್ ಅಂದ್ರೆ ಯಾವ್ದು ಇಷ್ಟ ಕಮೆಂಟ್ ಹಾಕ್ರಿ. ಸರಿ ನೋಡ್ರಿ ಅಲ್ಲಿ ಬಂದ್ರೆ ನೋಡಿ ಅನಿಸ್ತು. ಸೊ ಫ್ರೆಂಡ್ಸ್, ಇಷ್ಟ ಆಗೈತಿ. ಇಲ್ಲೆಲ್ಲ ಅರಸತ್ತಾವ ಬಟ್. ಸೊ ಫ್ರೆಂಡ್ಸ್, ಇಷ್ಟು ದಿನ ನಾನು ವಿಡಿಯೋ ಜಾಸ್ತಿ ಹಾಕತ್ತಿದ್ದಿಲ್ಲ, ಯಾಕಂದ್ರೆ ನಮ್ಮ ಎಕ್ಸಾಮ್ ಇದ್ದು ಮೊದಲಿಗೆ ಹಾಲಿಡೇಸ್ ಕೊಟ್ಟಾರ, ಅವಾಗ ವಿಡಿಯೋಸ್ ಮಾಡಿ ಹಾಕ್ಬೇಕಂದ್ರೆ ಎಕ್ಸಾಮು, ಆಮೇಲೆ ಈಗ ದೀಪಾವಳಿಗೆ ಸೂಟಿ ಕೊಟ್ಟಾರ, ಈಗ ಮುಂದೆ ಹಾಗೆ ಲ್ಯಾಬ್ಸ್ ಒಂದಾಗ ಒಂದು ಹಂಗೆ. ಸ್ಟೂಡೆಂಟ್ ಲೈಫ್ ಚಲೋ ಇಲ್ಲ, ಸ್ಟಡೀಸ್ ಇಲ್ಲಂದ್ರೆ ಚಲೋ ಐತಿ. ಹಾಗಂತೇಳಿ ತಪ್ಪು ತಿಳ್ಕೊಂಡ್ರಿ ಮತ್ತು ಚಲೋ ಹುಡುಗಿದೀನಿ. ಹಾಂ, ಈ ಸಲ ಬರೋಬ್ಬರಿ ನಾದಿದೆ ನಾ. ಇದು ಒಂದು ಪ್ಯಾಕೆಟಿಗೆ 145 ಇಷ್ಟೇ, ಮತ್ತು ಬರೀ ಹಿಟ್ಟ. ಒಳ್ಳೆ ಗುಲಾಬ್ ಜಾಮೂನ್ ಮಾಡಿ ಕೊಟ್ಟರ ಅನ್ನೋರಂಗೆ 145 ರೂಪಾಯಿ ಇಟ್ರ. ಚಂದಿಗೆ ನಾದ್ಕೊಳ್ಳೋ ಮೊದಲು ಹೊತ್ತು ನೋಡಿದ್ರೆ ತಿಂದು ಯಾರು ಮಾಡ್ರ ಅನ್ಬೇಕು. ನಮ್ಮ ಮಮ್ಮಿ ಪಪ್ಪ ಗೊತ್ತಿಲ್ಲ ನಾ ಎಲ್ಲಿ ಮಾಡತ್ತಿದ್ದು, ಅವ್ರಿಗೆ ಹೇಳಾರ್ದೆ ಹಂಗೆ ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ಎಣ್ಣೆ ಹಚ್ಚಿ ಇದು ಮಾಡಮ್ಮ.
ಸೊ ಫ್ರೆಂಡ್ಸ್, ಇಷ್ಟಾಗೈತಿ. ಎಲ್ಲ ಲಡಕತ್ತಾವ ಬಟ್. ಸೊ ಫ್ರೆಂಡ್ಸ್, ಇಷ್ಟು ದಿನ ನಾನು ವಿಡಿಯೋ ಜಾಸ್ತಿ ಹಾಕತ್ತಿದ್ದಿಲ್ಲ, ಯಾಕಂದ್ರೆ ನಮ್ಮ ಎಕ್ಸಾಮ್ ಇದ್ದು ಮೊದಲಿಗೆ ಹಾಲಿಡೇಸ್ ಕೊಟ್ಟಾರ, ಅವಾಗ ವಿಡಿಯೋಸ್ ಮಾಡಿ ಹಾಕ್ಬೇಕಂದ್ರೆ ಎಕ್ಸಾಮು, ಆಮೇಲೆ ಈಗ ದೀಪಾವಳಿಗೆ ಸೂಟಿ ಕೊಟ್ಟಾರ, ಈಗ ಮುಂದೆ ಹಾಗೆ ಲ್ಯಾಬ್ಸ್ ಒಂದಾಗ ಒಂದು ಹಂಗೆ. ಸ್ಟೂಡೆಂಟ್ ಲೈಫ್ ಚಲೋ ಇಲ್ಲ, ಸ್ಟಡೀಸ್ ಇಲ್ಲಂದ್ರೆ ಚಲೋ ಐತಿ. ಹಾಗಂತೇಳಿ ತಪ್ಪು ತಿಳ್ಕೊಂಡ್ರಿ ಮತ್ತು ಚಲೋ ಹುಡುಗಿದೀನಿ. ಹಾಂ, ಈ ಸಲ ಬರೋಬ್ಬರಿ ನಾದಿದೆ ನಾ. ಇದು ಒಂದು ಪ್ಯಾಕೆಟಿಗೆ 145 ಇಷ್ಟೇ, ಮತ್ತು ಬರೀ ಹಿಟ್ಟ. ಒಳ್ಳೆ ಗುಲಾಬ್ ಜಾಮೂನ್ ಮಾಡಿ ಕೊಟ್ಟರ ಅನ್ನೋರಂಗೆ 145 ರೂಪಾಯಿ ಇಟ್ರ. ಚಂದಿಗೆ ನಾದ್ಕೊಳ್ಳೋ ಮತ್ತೆ ಹತ್ತು ನೋಡಿದ್ರೆ ತಿಂದು ಯಾರು ಮಾಡ್ರ ಅನ್ಬೇಕು. ನಮ್ಮ ಮಮ್ಮಿ ಪಪ್ಪ ಗೊತ್ತಿಲ್ಲ ನಾ ಇಲ್ಲಿ ಮಾಡತ್ತಿದ್ದು, ಅವ್ರಿಗೆ ಹೇಳಾರ್ದು ಹಂಗೆ ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ಎಣ್ಣೆ ಹಚ್ಚಿ ಇದು ಮಾಡಮ್ಮ. ಸೊ ಫ್ರೆಂಡ್ಸ್, ಹಿಟ್ಟು ನಾದೋದಾಯಿತು. ಸ್ವಲ್ಪ ನೆನೆಯಾಕೆ ಬಿಡು ಇದಕ್ಕೆ. ಹಿಟ್ಟು ಹಿಟ್ಟು ಐತಿ, ತಿಂದ್ರೆ ಬೊಕ್ಕುಳಷ್ಟು ತಿನ್ಬೇಕು. ನೆನೆತನ ಸ್ವಲ್ಪ ತಿರುಗಾಡಿ ಬರೋಣ ಬರ್ರಿ. ಹೊರಗಡೆ ಹೋಗ್ಬೇಕಂದ್ರೆ ಬಾಗಿಲು ಹಾಕೊಂಡು ಹೋಗ್ಬಿಟ್ರೆ ನೋಡ್ರಿ ಅವ್ರು ನನಗೆ ಹೆಂಗೆ ಮಾಡಬೇಕು? ಫೋನ್ ಹಚ್ಚಿದ್ರೆ ಯಾಕ್ರಿ ಮೇಡಮ್ ಏನು ಅಂತಾಳೆ ನಮ್ಮವ್ವ. ಅಟ್ಟು ಹಿಟ್ಟು ನಾದಿದ್ರೆ ಸಾಕಾಯ್ತು, ಬೆವ್ರು ಬಿಡ್ತು. ನಾನು ಬರೀ ಇಂಥವೇ ಕೆಲಸ, ಇನ್ನೂ ಬಂದೇ ಇಲ್ಲ ಇವರು. ಗುಲಾಬ್ ಜಾಮೂನ್ ಹೆಂಗಾಗೈತಿ ಹೇಳ್ರಿ ಫ್ರೆಂಡ್ಸ್. ಮತ್ತು ಇನ್ನೊಂದು ನಾವು ಆಕಾಶ್ ಬುಟ್ಟಿ ಮಾಡಿದ್ವಿ. And this is the final look.
ಹಾಗೆ ಮನ್ಯಾಗ ಏನಾರು ಇದ್ದು ತೊಗೊಂಡು ಮಾಡಿಬಿಟ್ಟಿವ್ರಿ. ಹೆಂಗಾಗೈತೆ ಕಮೆಂಟ್ ಹಾಕ್ರಿ. ನಾಳೆ ಹಾಕು ಮತ್ತು ಮಾಳ ಬಲ್ಪ ಇದು ಎಲ್ಲ ಹಾಕು ಮತ್ತು ಬೈಕ್ ಸೌಂಡ್. ಹಾಂ, ಇದು ನನ್ನ ರೂಮು. ಅಭ್ಯಾಸ ಮಾಡಕ್ಕೆ
ಎಲ್ಲ ಹಿಟ್ಟು ನಾದ್ಕೊಂಡು ನೋಡಿರಿ ಇಲ್ಲಿ ಜಾಮೂನ್ ಮಾಡಾಕತ್ತಾವ. ಒತ್ತಿ ಒತ್ತಿ ಮಾಡ್ತಾವೆ ನೋಡ್ರಿ ಅವಕ್ಕೆ. ಸ್ವಲ್ಪ ಎಣ್ಣೆ ಹಾಕಿ ನಾದು ಅಂದ್ಕೊಂಡಿದ್ದೀನಿ ರೀ, ಆಕೆ ಎಣ್ಣೆ ಹಾಕಿ ನಾದಿಲ್ಲ, ಸ್ವಲ್ಪ ಮೂಸಲ್ಕ್ ಮೂಸಲ್ಕ್ ಆಲಕತ್ತಾವ. ಅದಕ್ಕೆ ಆಕೆಗೆ ಮಾಡ್ಲಿಕ್ಕೆ ಹಚ್ಚೀನಿ ನೋಡಿರಿ, ರೌಂಡ್ ರೌಂಡ್ ಮಾಡ್ಕೋತ. ನೋಡಿರಿ ಎಂಥ ಪರಿ ಅದಕ್ಕೆ ಹಿಂಚ್ತಾ. ಸ್ವಲ್ಪ ರೌಂಡೇ ಕರೆಕ್ಟಾಗಿ ಕೈಗೆ ಎಣ್ಣೆ ಹಚ್ಕೊಂಡು ಮಾಡಬೇಕು. ಸ್ವಲ್ಪ ನಾದಾಗನು ತುಪ್ಪರಲ್ಲಿ ಎಣ್ಣೆಯರಲ್ಲಿ ಸ್ವಲ್ಪ ಅದ್ರಾಗ ಹಾಕಿ ನಾದ್ಬೋದಿತ್ತು ರೀ. ಹಂಗಾಗಿ ಆಕೆ ಮಾಡೋಕೆ ಗಾವಾಗಲ್ಲ ರೀ. ಒತ್ತಿಗೆ ಮಾಡಕತ್ತಾರ, ಅದು ಮೂಗು ಸೀಳಕತ್ತಾವ. ಜಾಮೂನ್ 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 ಗುಲಾಬಿ ಜಾಮೂನ್ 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 ಗುಲಾಬ ಜಾಮೂನ್.
ಸಕ್ಕರೆ ಸೋಡ.
ನೋಡ್ರಿ ಜಾಮೂನ್ ಮಾಡಿವಲ್ರಿ, ಸ್ವಲ್ಪ ಪಾಕ ಕಡಿಮೆನೇ ಆಯ್ತು. ಅದಕ್ಕೆ ನಾನು ಭಾಳ ರಸಸಂಗ ಬೇಡ ಅಂತೇಳಿ ಕಡಿಮೆನೂ ಮಾಡ್ಬೇಕಂತ ಮಾಡಾಕತ್ತಿದ್ದೆ. ಸ್ವಲ್ಪ ರಸ ಕಮ್ಮಿನೇ ಆಗೈತಿ, ಆದರೂ ಇನ್ನೂ ಸ್ವಲ್ಪ ಪಾಕ ಆಗ್ಬೇಕಾಗಿತ್ತು ರೀ. ನೋಡಿರಿ ಜಾಮೂನ ಎಷ್ಟಾದವು. ಸುಮ್ಮ ಮನ್ಯಾಗ ನಮ್ಮದು ಸಕ್ರೆ ಹಾಕಿ ಕರೆಕ್ಟಾಗಿ ಮಾಡ್ದೇವಂದ್ರೆ ನಡೀತದೆ ರೀ, ಚಂದ ಆತಾವ. ನೋಡಿರಿ ಎಷ್ಟು ಪಾಕ ಅಂದ್ರೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಪಾಕ ಬರೋಬ್ಬರಿ ಆಯ್ತು ರೀ ಅದು. ಅದಕ್ಕೆ ಏಲಕ್ಕಿ ಜಜ್ಜಿ ಹಾಕಿ ಮಾಡಿದ್ದೀನಿ ರೀ ನಾ. ನೋಡಿರಿ ನನ್ನ ಮಗಳು ಹಾಗೆ ತಿನ್ಲಾಕ ಕೂತಳು. ನೋಡಿರಿ ಹಾಗೆ ಟೇಸ್ಟ್ ನೋಡೋಕೆ ಕತ್ತಾಳ್ರಿ ಆಕಿ. ನೆಂದವು ಅನ್ನೋದ್ರಿ ಫಸ್ಟ್ನೇದು ಹಾಕಿದ್ದು ನೆಂದು ಅಂತೇಳಿ. ನೋಡಿರಿ ಹೆಂಗೆ ಮಾಡ್ತಾಳೆ ನೋಡ್ರಿ, ರಿಯಾಕ್ಷನ್ ಹೆಂಗೆ ಕೊಡ್ತಾಳೆ ನೋಡ್ರಿ. ಊಟದಕ್ಕಿಂತ ಇದೇ ಟೇಸ್ಟ್ ಸಹಿ ಹತ್ತತ್ತಾಳ್ರಿ ಆಕಿ. ನೋಡಿರಿ ಜಾಮೂನ್ ಕಂಪ್ಲೀಟ್ ಆಯ್ತು ನೋಡಿರಿ. ಹಬ್ಬಕ್ಕೆ ಸ್ವೀಟ್ ಇರ್ಲತ್ತೆ ಇದನ್ನು ಮಾಡಿದ್ದೇನೆ ರೀ ನಾನು. ನೋಡಿರಿ.
ಇಲ್ಲಿ ನೋಡ್ರಿ, ನಾವು ಮಳ ಬಲ್ಪ್ ಹಚ್ಚತ್ತೇವೆ. ಇವರಿಬ್ರು ಇಲ್ಲಿ ಚಾಲೂ ಮಾಡತ್ತಾರ. ನಾವು
ನೋಡತ್ತಿಲ್ಲ.
ಇಲ್ಲ,
ಹತ್ತಿಲ್ಲ. ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಯವ್ವ,
ನಾವು ಏನು ಅಂಜಿಕೆನೇ ಇಲ್ಲ.
ಅಂಜಿಕೆ ಒಳಗೆ ಭಟ್ರು.
ಅಯ್ಯೋ ತಾಯಿ.
ಕಾಮಿಡಿ.
ಕಾಮಿಡಿ.
ನಗು ಬರಲಿಲ್ಲ.
ಕಾಮಿಡಿ ಹಂಗಾಯ್ತು. ಲೈಟ್ರ್ ಹಚ್ಚಲಿದು.
ಎದಕ್ ಬೇಕು?
ಎದಕ್ಕೆ ಹೋಗು ನೋಡಕು. ಒಳಗೆ ಗೊತ್ತ ಜರ.
ನೋಡು, ಹತ್ಲಿಕ್ಕೆ ಅಂದ್ರೆ ನೋಡು, ಹೆಸರು ಹೆಸರು ಚೇಂಜ್ ಮಾಡ್ತೀನಿ. ಕಲ್ಲರ್ ಕಲರ್ ಹೆಸರು ಹೆಂಗೆ ಅನ್ಸುತ್ತು?
ಹೇಗಾ?
ಮಿಂಚಿನ ಹುಳ.
ಹಾಕಂಬರ್ರಿ ಮಾಳಿಗೆ ಮಗ.
ನೋಡ್ರಿ, ಇಲ್ಲಿ ಮೊಳ ಬಲ್ಪಿಟ್ಟ ಜೋಡಿಸಿಂದ ಮೋಪೆ ಇಟ್ಟು ಜೋಡಿಸಿ ನೋಡ್ರಿ. ನನ್ನ ಮಗಳು ಮೋಪೆ ಮಾಡಿದ್ದು ಹೆಂಗಾಗ್ಯದ ಅನ್ನೋದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ ಸಬ್ಸ್ಕ್ರೈಬ್ ಮಾಡೋದ್ರದಿಂದ ನಮ್ಗೆ ಮಾಡೋ ಹುರುಪು ಇರ್ತೈತಿ. ನೋಡ್ರಿ, ಇಲ್ಲಿ ಹೆಂಗೆ ಮೊಳ ಬಲ್ಪ್ ಹಾಕೀವಿ, ಕೆಳಗಡೆ ಮೋಪೆ ಕಟ್ಟಿದೆವು. ದೀಪಾವಳಿ ಹಬ್ಬದ ವಿಶೇಷ ನೋಡ್ರಿ ಇದು. ನೋಡ್ರಿ, ಈ ಥರ ಆಗ್ಯದ್ರಿ ನಾವು ಮನೆಗೆ.